ಪಡೆದುಕೊಂಡಿದ್ದಾವೆ. ನೋಡಿ, Omar Abdullah ಜಮ್ಮು ಕಾಶ್ಮೀರದ ಮುಂದಿನ ಮುಖ್ಯಮಂತ್ರಿ, ಈ ಬಗ್ಗೆ ಅಧಿಕೃತ ಘೋಷಣೆ ಕೂಡ ಹೊರಗೆ ಬಂದಿದೆ. ಶ್ರೀನಗರದಲ್ಲಿ ಎನ್ಸಿ ಮುಖ್ಯಸ್ಥ ಆಗಿರುವಂತಹ ಫಾರೂಕ್ ಅಬ್ದುಲ್ಲಾ ಈ ಬಗ್ಗೆ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಜಮ್ಮು ಕಾಶ್ಮೀರ ಮತದಾರ ಪ್ರಭುಗಳ ಆದೇಶವನ್ನ ಪಾಲಿಸುವೆ. ಜಮ್ಮು ಕಾಶ್ಮೀರದ ಮಾಜಿ ಸಿಎಂ ಮೆಹಬೂಬಾ ಮುಫ್ತಿ ಕೊಟ್ಟಿರುವಂತಹ ಸ್ಟೇಟ್ಮೆಂಟ್ ಇದು. ನೋಡಿ, ಹಾಗಾದ್ರೆ ಮುಂದಿನ ಮುಖ್ಯಮಂತ್ರಿ ಜಮ್ಮು ಕಾಶ್ಮೀರದಲ್ಲಿ ಏನಾಗಬಹುದು ಅನ್ನುವಂತಹ ಪ್ರಶ್ನೆಗೆ ಉತ್ತರ Omar Abdullah ಮುಖ್ಯಮಂತ್ರಿಯಾಗಿ ಪದಗ್ರಹಣವನ್ನ ಮಾಡಲಿದ್ದಾರೆ. ಇಲ್ಲಿ I N D I A ಒಕ್ಕೂಟದ ಒಂದು ಪ್ರಯತ್ನ ಫಲ ಕೊಟ್ಟಿದೆ. ಕಾಂಗ್ರೆಸ್ ಮತ್ತು ಎನ್ಸಿ ನಲವತ್ತೊಂಬತ್ತು ಕ್ಷೇತ್ರಗಳಲ್ಲಿ ಗೆದ್ದು ಬೀಗಿದ್ದಾವೆ. ಜಮ್ಮು ಕಾಶ್ಮೀರ ಮತ್ತು ಹರಿಯಾಣ ಫಲಿತಾಂಶದ ಕುರಿತ ಸಮಗ್ರವಾದ ಮಾಹಿತಿಯನ್ನು ನೀಡೋದಕ್ಕೆ ನಮ್ಮ ಪ್ರತಿನಿಧಿ ಜನಾರ್ದನ್ ಹೆಬ್ಬಾರಿದ್ದಾರೆ. ಜನಾರ್ದನ್, ಮೊದಲನೇದಾಗಿ ಜಮ್ಮು ಕಾಶ್ಮೀರ ಅಂದ ಸಂದರ್ಭದಲ್ಲಿ ತ್ರೀ ಸೆವೆಂಟಿ, ಯಾಕಂದ್ರೆ ಬಿಜೆಪಿ ತ್ರೀ ಸೆವೆಂಟಿ ರದ್ದತಿಯ ನಂತರದ ಸಂದರ್ಭದಲ್ಲಿ ನಾವು ಅವರಿಗೆ ಸ್ವಾತಂತ್ರ್ಯವನ್ನು ಒದಗಿಸಿದ್ದೇವೆ, ತ್ರೀ ಸೆವೆಂಟಿಯ ರದ್ದತಿ ಎಷ್ಟರ ಮಟ್ಟಿಗೆ ಅನಿವಾರ್ಯ ಇತ್ತು ಅನ್ನೋದನ್ನ ದೇಶದಾದ್ಯಂತ ಹೇಳುವಂತ ಪ್ರಯತ್ನವನ್ನ ಮಾಡಿದ್ರು ಕೂಡ ಬಿಜೆಪಿಗೆ ಅದು ವರ್ಕೌಟ್ ಆಗಿಲ್ಲ. ಈ ಬಗ್ಗೆ ತಿಳಿಸ್ಕೊಡಿ. At the same time Haryana ಅಂದ ಸಂದರ್ಭದಲ್ಲಿ ಪ್ರಾದೇಶಿಕವಾಗಿ ಬೇಕಾದಷ್ಟು ಸಮಸ್ಯೆಗಳನ್ನ ಹರಿಯಾಣ ಎದುರಿಸಿದ ಸಂದರ್ಭದಲ್ಲಿ ಕೇಂದ್ರದ ಬಗ್ಗೆನೇ ಹರಿಯಾಣದ ಜನ ಅಸಮಾಧಾನಗೊಂಡಿದ್ರು. ಅಲ್ಲಿ ಬಿಜೆಪಿ ಗೆದ್ದಿರೋದ್ರ ಬಗ್ಗೆ ಏನ್ ಹೇಳ್ತೀರಿ?
ದಿವ್ಯಶ್ರೀ, ಮೊದಲನೇದಾಗಿ ನಾವು ದೇಶದ ಮುಕುಟಕ್ಕೆ ಹೋಗಿ ನೋಡೋದಾದರೆ, ಅಂದರೆ ಜಮ್ಮು ಕಾಶ್ಮೀರ ಚುನಾವಣೆಯನ್ನು ನೋಡೋದಾದರೆ ಬಿ ಜೆ ಪಿ ಒಂದು ರೀತಿಯಲ್ಲಿ ಅತಿಯಾದ ಆತ್ಮವಿಶ್ವಾಸಕ್ಕೆ ಅಲ್ಲಿ ಒಳಗಾದಂತೆ ಕಾಣ್ತಾ ಇದೆ. ನಾವು ಗೆದ್ದೇ ಗೆಲ್ತೀವಿ, ತ್ರೀ ಸೆವೆಂಟಿಯನ್ನು ರದ್ದು ಮಾಡಿದ್ದೀವಿ, ಜನರಿಗೆ ಮೀಸಲಾತಿಯನ್ನು ಕೊಟ್ಟಿದ್ದೀವಿ. ಕಳೆದ ಒಂದು ನಾಲ್ಕಾರು ವರ್ಷಗಳಿಗೆ ಕಂಪೇರ್ ಮಾಡಿ ನೋಡಿದರೆ ಆದಾಯ ಕೂಡ ಅತಿ ಹೆಚ್ಚಾಗಿದೆ, ಪ್ರವಾಸಿಗರ ಸಂಖ್ಯೆ ಬರುವಂಥದ್ದು ಕೂಡ ಹೆಚ್ಚಾಗಿದೆ, ದೇಶ ವಿರೋಧಿ ಹೇಳಿಕೆಗಳನ್ನು ನೀಡ್ತಾ ಇದ್ದಾರೆ ಕೆಲವರು, ಇದೆಲ್ಲವೂ ಕೂಡ ತಮಗೆ ವರ್ಕೌಟ್ ಆಗತ್ತೆ ಅನ್ನುವಂಥ ಭಾವನೆ ಬಿ ಜೆ ಪಿಯದ್ದಿತ್ತು. ಆದರೆ ಅವರು ಅಷ್ಟರ ಮಟ್ಟಿಗೆ ಸೀಟ್ಗಳನ್ನು ಕೂಡ ಹಾಕಿರಲಿಲ್ಲ ಕೆಲವೊಂದು ಕಡೆಯಲ್ಲಿ ನೀವು ಹೇಳ್ದಾಗೆ. ಆದರೆ ಅವರ ಲೆಕ್ಕಾಚಾರದ ಪ್ರಕಾರ ನಾವು ಗೆದ್ದೇ ಗೆಲ್ತೀವಿ, ಒಂದು ಐದು ನಾಮಿನೇಷನ್ ಇದೆ, ನಾಮನಿರ್ದೇಶನ ಮಾಡಿದ ಸೀಟ್ಗಳಿದ್ದಾವೆ, ಇದೆಲ್ಲವನ್ನ ಸೇರಿದು ನೋಡಿದಾಗ ಬಿ ಜೆ ಪಿಗೆ ಅಲ್ಲಿ ಗೆಲುವು ಸಿಗತ್ತೆ ಅನ್ನುವಂಥ ಒಂದು ಬಹಳ ದೊಡ್ಡ ನಿರೀಕ್ಷೆಯನ್ನು ಬಿ ಜೆ ಪಿ ಮಾಡಿಕೊಂಡಿತ್ತು ಅಂತ ಅನಿಸುತ್ತೆ ಈಗ ನೋಡಿದ್ರೆ, ಫಲಿತಾಂಶವನ್ನು ನೋಡಿದಾಗ. ಆದರೆ ಇಲ್ಲಿ ಕಾಂಗ್ರೆಸ್ಗೆ ಅಂಥ ಮುನ್ನಡೆಯನ್ನು ಸಿಕ್ಕಿಲ್ಲ, ಕೇವಲ ಆರು ಸ್ಥಾನಗಳನ್ನಷ್ಟೇ ಗೆದ್ದುಕೊಂಡಿದೆ. ಹಾಗೆ ನೋಡಿದ್ರೆ ಬಿ ಜೆ ಪಿ ಕಳೆದ ಬಾರಿ ಒಂದು ಇಪ್ಪತ್ತೈದು ಸೀಟ್ ಗೆದ್ದಿತ್ತು, ಈ ಬಾರಿ ಇನ್ನೊಂದೆರಡು ಸೀಟ್ ಜಾಸ್ತಿ ಆಗಿದೆ. ಸದ್ಯದ ಪರಿಸ್ಥಿತಿ ನೋಡಿದ್ರೆ ಇಪ್ಪತ್ತೊಂಬತ್ತು ಸೀಟ್ ಬರ್ಬೋದು ಅಂತ ನಿರೀಕ್ಷೆ ಇದೆ, ಅಷ್ಟಾಗತ್ತೆ ಅಂತ. ಆದರೆ ಕಾಂಗ್ರೆಸ್ ಏನು ನಿರೀಕ್ಷೆ ಮಾಡಿತ್ತು ಆ ಮಟ್ಟದ ಕಾಂಗ್ರೆಸ್ನಲ್ಲಿ ಬೆಳವಣಿಗೆಯನ್ನು ಕೂಡ ಇಲ್ಲ. ಅಲ್ಲಿ ಕಾಂಗ್ರೆಸ್ ಸೇರಿದಂತೆ ಸರ್ಕಾರ ರಚನೆ ಆಗ್ತಾ ಇದೆ. ಎನ್ ಸಿ ನ್ಯಾಷನಲ್ ಕಾನ್ಫರೆನ್ಸ್ ಅವರು ಸರ್ಕಾರವನ್ನು ರಚನೆ ಮಾಡ್ತಾ ಇದ್ದಾರೆ. ಬಿ ಜೆ ಪಿಯಲ್ಲಿ ಸೋಲಿಕ್ಕೆ ಇನ್ನೊಂದು ಲೆಕ್ಕಾಚಾರ ಫೈಲ್ ಆಗಿರುವಂಥ ಕಾರಣ ಏನಂತಂದರೆ, ಬಿ ಜೆ ಪಿಗೆ ಬರುವಂಥ ಓಟ್ಗಳು ಪ್ರತ್ಯೇಕವಾಗಿ ಬರುತ್ತೆ, ಆದರೆ ಅದರ್ಸ್ ಉಳಿದಂತೆ ಹೋಗುವಂಥ ಓಟ್ಗಳಿದ್ದಾವಲ್ಲ ಅದು ಚೆದರಿ ಹೋಗುತ್ತೆ ಅನ್ನುವಂಥ ಒಂದು ಅಂದಾಜನ್ನು ಬಿ ಜೆ ಪಿ ಮಾಡಿದಂತೆ ಕಂಡು ಬರ್ತಾ ಇದೆ. ಪಿ ಡಿ ಪಿಗೆ ಒಂದಿಷ್ಟು ಓಟ್ಗಳು ಹೋಗುತ್ತೆ, ಎನ್ ಸಿಗೆ ಹೋಗುತ್ತೆ, ಕಾಂಗ್ರೆಸ್ಗೆ ಹೋಗುತ್ತೆ. ಹೀಗೆ ಓಟ್ಗಳು ಚೆದರು ಹೋದಾಗ ಬಿ ಜೆ ಪಿಗೆ ಇದು ಪ್ಲಸ್ ಆಗುತ್ತೆ. ಆರಾಮಾಗಿ ಒಂದು ಮೂರ್ನಾಲ್ಕು ಸೀಟು ನಾಲ್ಕಾರು ಸೀಟು ಕಡಿಮೆ ಬಂದರೂ ಸಹಿತ ಯಾರ್ದೋ ಪಕ್ಷದವ್ರ ಜೊತೆ ಸೇರಿಕೊಂಡು ಸರ್ಕಾರ ರಚನೆ ಮಾಡ್ಬೋದು ಅಥವಾ ಇಂಡಿಪೆಂಡೆಂಟ್ ಗೆಲ್ಬೋದು, ಇಂತಹ ಲೆಕ್ಕಾಚಾರವನ್ನು ಬಿ ಜೆ ಪಿ ಮಾಡಿಕೊಂಡಿತ್ತಾ ಅಂತ ಈಗ ಅನಿಸ್ತಾ ಇರುವಂಥದ್ದು ಮೇಲ್ನೋಟಕ್ಕೆ ನೋಡಿದಾಗ. ಆದರೆ ಬಿ ಜೆ ಪಿ ಅಂದುಕೊಂಡಂತೆ ಜನ ಅಲ್ಲಿ ಕೈ ಹಿಡಿದಿಲ್ಲ. ಹಿಂದೆ ಅಲ್ಲಿ ಆ ಕ್ಷೇತ್ರವನ್ನು ಬಹಳ ಕಾಲದಿಂದ ಆಳ್ದಂಥ Omar Abdullah ಅವರ ಫ್ಯಾಮಿಲಿಗೆ ಜನ ಅಲ್ಲಿ ಸಪೋರ್ಟ್ ಮಾಡಿದಂತೆ ಕಂಡು ಬರ್ತಾ ಇದೆ. ಭಾಳ ದೊಡ್ಡ ಗೆಲುವನ್ನು ಅವರಿಗೆ ಕೊಟ್ಟಿದ್ದಾರೆ. ಅಷ್ಟರ ಮಟ್ಟಿಗೆ ಅಲ್ಲಿ ಸಪೋರ್ಟ್ ಸಿಕ್ಕಿದೆ. ತ್ರೀ ಸೆವೆಂಟಿ ರದ್ದಾಗಿದೆ. ಸುಮಾರು ಒಂದು ಹತ್ತು ವರ್ಷ ಆಯಿತು ಅಲ್ಲಿ ದಿವೇಶ್ರೀ ಚುನಾವಣೆ ನಡೆದು. ಹದಿನಾಲ್ಕರಲ್ಲಿ ಹಿಂದೆ ನಡೆದಂಥ ಚುನಾವಣೆ ನಡೆದ ನಂತರ ಅಲ್ಲಿ ಸರ್ಕಾರ ಬಿದ್ದೋಯ್ತು. ಬಿ ಜೆ ಪಿ ದೋಸ್ತಿ ದೋಸ್ತಿ ಮಾಡಿಕೊಂಡಿತ್ತು ಪಿ ಡಿ ಪಿ ಜೊತೆ, ಆ ಸರ್ಕಾರ ಬಿದ್ದೋಯ್ತು. ರಾಷ್ಟ್ರಪತಿ ಆಳ್ವಿಕೆ ಬಂತು, ತ್ರೀ ಸೆವೆಂಟಿ ರದ್ದಾಯಿತು. ಆ ನಂತರದಲ್ಲಿ ಈಗ ಚುನಾವಣೆ ನಡೀತು. ಚುನಾವಣೆ ನಡೆದಾಗ ಬಿ ಜೆ ಪಿ ಇದೆಲ್ಲವನ್ನ ಗಮನಿಸಿ ಜಮ್ಮು ಕಾಶ್ಮೀರದಲ್ಲಿ ಶಾಂತಿ ನೆಲೆಸ್ಬಿಟ್ಟಿದೆ, ಹಾಗಾಗಿ ಸಪೋರ್ಟ್ ಮಾಡ್ತಾರೆ, ಎಲ್ಲರೂ ಕೂಡ ಬಿ ಜೆ ಪಿಗೆ ಓಟ್ ಹಾಕ್ತಾರೆ, ಮುಸ್ಲಿಮ್ಸ್ ಓಟು ಕೂಡ ಬಿ ಜೆ ಪಿಗೆ ಬರುತ್ತೆ, ಹಿಂದೂಗಳಲ್ಲಿರುವಂಥವ್ರು ಎಲ್ಲರೂ ಕೂಡ ಬಿ ಜೆ ಪಿಗೆ ಸಪೋರ್ಟ್ ಮಾಡ್ತಾರೆ, ಹೀಗಾಗಿ ಗೆಲುವು ಸಾಧ್ಯ ಅನ್ನೋಂಥ ಒಂದು ಲೆಕ್ಕಾಚಾರವನ್ನು ಮಾಡಿಕೊಂಡಿತ್ತು. ಆದರೆ ಅದು ಸಾಧ್ಯ ಆಗಿಲ್ಲ. ಅಲ್ಲಿ ಓಟ್ಗಳು ಚೆದುರು ಹೋಗುತ್ತೆ ಅನ್ನೋಂಥದ್ದು ಕೂಡ ನಿರೀಕ್ಷೆ ಸುಳ್ಳಾಗಿ ಎನ್ ಸಿಗೆ ಜನ ಕೈ ಹಿಡಿದಿದ್ದಾರೆ, ಎಲ್ಲರೂ ಕೂಡ ಎನ್ ಸಿಗೆ ಸಪೋರ್ಟ್ ಮಾಡಿದ್ದಾರೆ. ಹಾಗಾಗಿ ಅವರು ಕಾಂಗ್ರೆಸ್ ಜೊತೆ ಸೇರಿ, ಅಂದರೆ ಕಾಂಗ್ರೆಸ್ನ ಆರು ಸೀಟ್ ಬಂದಿದೆ, ಅಲ್ಲಿ ಕಾಂಗ್ರೆಸ್ ಜೊತೆ ಸೇರಿ ಅಲ್ಲಿ ಸರ್ಕಾರ ರಚನೆ ಮಾಡೋದು ಈಗ ಸ್ಪಷ್ಟ ಆಗಿದೆ. ಅಲ್ಲಿ ಬಿ ಜೆ ಪಿಗೆ ನಿರೀಕ್ಷೆಯ ಗೆಲುವು ಸಿಕ್ಕಿಲ್ಲ. ಇನ್ನು ಹರಿಯಾಣ ವಿಚಾರಕ್ಕೆ ಬರೋದಾದರೆ ದಿವ್ಯಶ್ರೀ, ಹರಿಯಾಣದಲ್ಲಿ ಭಾಳಷ್ಟು ಲೆಕ್ಕಾಚಾರಗಳಿದ್ದವು. ರೈತರ ವಿರೋಧಿ ಪ್ರತಿಭಟನೆಗಳಾಯಿತು, ರೈತರ ಪ್ರತಿಭಟನೆ ಆಯಿತು, ಅದು ಸರ್ಕಾರಕ್ಕೆ ಹಿನ್ನಡೆ. ಹತ್ತು ವರ್ಷ ಬಿ ಜೆ ಪಿ ಆಡಳಿತ ನಡೆಸಿದೆ. ಇದರೂ ಕೂಡ ಈ ವಿಚಾರ ಕೂಡ ಸರ್ಕಾರಕ್ಕೆ ಮತ್ತೆ ಅಧಿಕಾರಕ್ಕೆ ಬರೋದಕ್ಕೆ ಕಷ್ಟ ಆಗ್ಬೋದು, ಆಡಳಿತ ವಿರೋಧಿ ಅಲೆ ಇರತ್ತೆ ಅನ್ನೋದು. ಮತ್ತು ಕುಸ್ತಿಪಟುಗಳ ವಿಚಾರದಲ್ಲಿ ಇಡೀ ರಾಷ್ಟ್ರ ಅಲ್ಲ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸುದ್ದಿ ಆಗೋ ರೀತಿಯಲ್ಲಿ ಆಯಿತು. ಕುಸ್ತಿಪಟುಗಳನ್ನು ಸರಿಯಾಗಿ ನಡೆಸ್ಕೊಳ್ತಾ ಇಲ್ಲ ಅನ್ನೋಂಥದ್ದು. ವಿನೇಶ್ ಫೋಗಟ್ ಅವರು ಮೊನ್ನೆ ಮೊನ್ನೆ ಅಷ್ಟೇ ಕಾಂಗ್ರೆಸ್ಸಿಗೆ ಸೇರಿ ಅಲ್ಲಿ ಅವರು ಗೆದ್ದಿದ್ದಾರೆ ಕೂಡ. ಅವರ ವಿಚಾರದಲ್ಲಿಯೂ ಸಹಿತ ಸರಿಯಾಗಿ ನಡ್ಕೊಳ್ತಾ ಇಲ್ಲ, ಕೇಂದ್ರ ಸರ್ಕಾರ ಸರಿಯಾಗಿ ನಡ್ಕೊಳ್ತಾ ಇಲ್ಲ, ಅಲ್ಲಿನ ರಾಜ್ಯ ಸರ್ಕಾರ ಹರಿಯಾಣ ಸರ್ಕಾರ ಕೂಡ ಸರಿಯಾಗಿ ನಡ್ಕೊಳ್ತಾ ಇಲ್ಲ. ಇಂತಹ ವಿಚಾರಗಳು ಬಂದು ಹೀಗೆ ಹತ್ತು ಹಲವು ವಿಚಾರಗಳು ಅಲ್ಲಿ ಬಂದು. ಇನ್ನೊಂದು ವಿಚಾರ ಅಂತಂದರೆ ಅಗ್ನಿವೀರ್ ವಿಚಾರದಲ್ಲಿ ಅಗ್ನಿವೀರ್ ವಿಚಾರದಲ್ಲೂ ಸಹಿತ ಅಲ್ಲಿ ಕಾಂಗ್ರೆಸ್ ಅಥವಾ ಇನ್ನಿತರ ಪ್ರಮುಖರೆಲ್ಲರೂ ಕೂಡ ಮಾತಾಡ್ತಾ ಇದ್ದರು, ಅಗ್ನಿವೀರ್ ವಿಚಾರ ವಿರೋಧವಾಗಿ ಮಾತಾಡ್ತಾ ಇದ್ದರು. ಹಾಗಾಗಿ ಇದು ಬಿ ಜೆ ಪಿಗೆ ಪ್ಲಸ್ ಆಗುತ್ತೆ ಅಂತ ಒಂದು ಲೆಕ್ಕಾಚಾರ ಇತ್ತು, ಅದು ಪ್ಲಸ್ ಆಗಿದೆ, ಬಿ ಜೆ ಪಿಗೆ ಪ್ಲಸ್ ಆಗಿದೆ. ಆದರೆ ಕಾಂಗ್ರೆಸ್ ಅಥವಾ ಇನ್ನಿತರ ಉಳಿದ ಪಕ್ಷಗಳು ಅಲ್ಲಿ ಏನು ಪ್ಲ್ಯಾನ್ ಮಾಡ್ಕೊಂಡಿದ್ವು, ಆ ಪ್ಲ್ಯಾನಲ್ಲೂ ಕೂಡ ವರ್ಕೌಟ್ ಆಗಿಲ್ಲ, ಸಂಪೂರ್ಣ ವಿಫಲವಾಗಿದೆ. ಅಲ್ಲಿ ಕಾಂಗ್ರೆಸ್ನಲ್ಲಿ ಮೂರು ಬಣ ಆಗೋಯ್ತು. ಹೂಡಾ ಅವ್ರದ್ದು ಒಂದು ಬಣ ಆಯಿತು, ಕುಮಾರ್ ಶೈಲಜಾ ಕುಮಾರಿ ಶೈಲಜಾ ಅವ್ರದ್ದು ಒಂದು ಬಣ ಆಯಿತು, ಸುರ್ಜೇವಾಲಾ ಅವ್ರದ್ದು ಒಂದು ಬಣ ಆಯಿತು. ಸುರ್ಜೇವಾಲಾ ಕರ್ನಾಟಕಕ್ಕೆ ಪರಿಚಿತರು, ಕರ್ನಾಟಕಕ್ಕೆ ಇಲ್ಲಿ ಉಸ್ತುವಾರಿ ಕೂಡ ಇದ್ದಾರೆ ಅವರು ಕಾಂಗ್ರೆಸ್ಸಿಗೆ, ಅವರ ಬಣ ಕೂಡ ಒಂದು ಬಣ ಆಯಿತು. ಆದರೆ ಆ ಮೂರೂ ಬಣಗಳ ಲೆಕ್ಕಾಚಾರಗಳು ಎಲ್ಲವೂ ಕೂಡ ಫೇಲಾಗಿ ಅಲ್ಲಿ ಅವರು ಮುಖ್ಯವಾಗಿ ಕಾಂಗ್ರೆಸ್ಸಲ್ಲಿ ಫೇಲಾಗಿದ್ದೇನಂತಂದರೆ, ಚುನಾವಣೆಯಲ್ಲಿ ಗೆಲ್ಲುವಂಥ ವಿಚಾರಕ್ಕೆ ಹೆಚ್ಚು ಹೋರಾಡೋದು ಬಿಟ್ಟು ಸಿ ಎಂ ಅಭ್ಯರ್ಥಿ ಯಾರು ಅನ್ನೋಂಥ ವಿಚಾರ ಕುರಿತಾಗಿಯೇ ಸಾಕಷ್ಟು ಚರ್ಚೆಗಳು ನಡೀತು. ಆ ವಿಚಾರದಲ್ಲಿಯೇ ಪೈಪೋಟಿ ಕೂಡ ನಡೆದು ಹೋಯಿತು. ಜಾಟ್ ಸಮುದಾಯ ತಮ್ಮ ಜೊತೆ ಇರುತ್ತೆ ಸಂಪೂರ್ಣವಾಗಿ ಅನ್ನೋಂಥವ್ರ ಭಾವನೆ ಕೂಡ ಅವರಲ್ಲಿ ಬಂದಿತ್ತು. ದಲಿತ ನಾಯಕರನ್ನ ಕಡೆಗಣಿಸಿದ್ರು, ಕುಮಾರಿ ಶೈಲಜಾ ಅವ್ರನ್ನ ಕಡೆಗಣಿಸಲಾಗ್ತಾ ಇದೆ ಅನ್ನೋಂಥ ಮಾತು ಕೂಡ ಕೇಳಿಬಂತು. ಹೂಡಾ ಅವರು ಅಘೋಷಿತವಾಗಿ ತಾನೇ ಸಿ ಎಂ ಅನ್ನೋ ರೀತಿಯಲ್ಲಿ ಅವರು ನಡ್ಕೊಳ್ತಾ ಇದ್ರು. ಇದೆಲ್ಲವೂ ಕೂಡ ಕಾಂಗ್ರೆಸ್ನಲ್ಲಿ ಒಳಗೊಳಗೆ ಒಂದಿಷ್ಟು ಅಸಮಾಧಾನ ಸೃಷ್ಟಿಯಾಗಲಿಕ್ಕೆ ಕಾರಣ ಆಯಿತು. ಅಂದರೆ ಎರಡು ಮೂರು ಬಣಗಳು ಕರ್ನಾಟಕದಲ್ಲಿ ಹೇಗೆ, ಒಂದು ಎಕ್ಸಾಂಪಲ್ ಕೊಟ್ಟು ಹೇಳೋದಾದ್ರೆ, ಕರ್ನಾಟಕದಲ್ಲಿ ಹೇಗೆ ಬಿ ಜೆ ಪಿಯಲ್ಲಿ ಒಳಗೊಳಗೆ ಬಣಗಳು ಸೃಷ್ಟಿಯಾಯಿತು, ಹೇಗೆ ಚುನಾವಣೆಯಲ್ಲಿ ವಿಧಾನಸಭಾ ಚುನಾವಣೆಯಲ್ಲಿ ಹಿನ್ನಡೆ ಆಯಿತು, ಅದೇ ರೀತಿ ಅಲ್ಲಿ ಕಾಂಗ್ರೆಸ್ಗೆ ಹರಿಯಾಣದಲ್ಲಿ ಹಿನ್ನಡೆ ಆಗಲಿಕ್ಕೆ ಕಾರಣ ಆಯಿತು. ಇನ್ನು ಮೋಹನ್ ಲಾಲ್ ಖಟ್ಟರ್ ಕರ್ನಾಟಕದಲ್ಲಿ ಒಂದು ಕಾಲದಲ್ಲಿ ಯಡಿಯೂರಪ್ಪನವ್ರು ಹೇಗೆ ಇಲ್ಲಿ ಪಕ್ಷದ ನೇತಾರಾಗಿ ಕಾಣಿಸ್ಕೊಳ್ತಾ ಇದ್ರು, ಅವ್ರ ಮಾತು ಹೇಗೆ ನಡೆಯುತ್ತೆ ಅಂತ ಹೇಳಿ ಜನ ಅವರನ್ನು ಹೇಗೆ ನಂಬ್ತಾರೆ ಅಂತ ಕಾಣಿಸ್ತಾ ಇತ್ತು, ಸೇಮ್ ಅದೇ ರೀತಿಯಲ್ಲಿ ಮೋಹನ್ ಲಾಲ್ ಖಟ್ಟರ್ ಅವರು ಸುಮಾರೊಂದು ಎಂಟು ವರ್ಷಗಳ ಕಾಲದಲ್ಲಿ ಸಿ ಎಂ ಆಗಿದ್ದರು. ಅವ್ರ ಮಾತು ಇವತ್ತಿಗೂ ನಡೆಯುತ್ತೆ. ಅವರು ಸೈನಿಯಲ್ಲಿ ಸಿ ಎಂ ಅಭ್ಯರ್ಥಿ ಆಗಿದ್ದರೂ ಸಹಿತ ಖಟ್ಟರ್ ಅವ್ರದ್ದೇ ಎಲ್ಲ ಪ್ಲ್ಯಾನ್ಗಳು ಕೂಡ ಆಗಿತ್ತು. ಕೇಂದ್ರ ಸರ್ಕಾರದಲ್ಲಿ ಸಚಿವರಾಗಿದ್ದರೂ ಸಹಿತ ಹರಿಯಾಣದಲ್ಲಿ ಎಲ್ಲ ಲೆಕ್ಕಾಚಾರಗಳನ್ನು, ಎಲ್ಲೆಲ್ಲಿ ಯಾವ ಸೀಟ್ಗಳನ್ನು ಹಾಕಬೇಕು ಎಲ್ಲ ಲೆಕ್ಕಾಚಾರಗಳನ್ನು ಕೂಡ ಅವ್ರು ಮಾಡ್ಕೊಳ್ತಾ ಸೀಟ್ಗಳನ್ನು ಹಾಕ್ಕೊಳ್ತಾ ಹೋದರು. ಇನ್ನು ಅಲ್ಲಿ ಸಮುದಾಯಗಳು ಸಂಪೂ ಬೇರೆ ಬೇರೆ ಸಮುದಾಯಗಳು ಒಂದಿಷ್ಟು ಸಪೋರ್ಟ್ ಮಾಡಲ್ಲ ಅನ್ನೋಂಥ ಲೆಕ್ಕಾಚಾರಗಳೆಲ್ಲವೂ ಕೂಡ ಇದ್ದು ಅದೆಲ್ಲವೂ ಕೂಡ ಸುಳ್ಳಾಗಿದೆ. ಹದಿನೇಳು ಸೀಟ್ ಎಸ್ ಸಿ ಸೀಟ್ ಇದೆ, ಅದರಲ್ಲಿ ಸುಮಾರು ಹನ್ನೊಂದಕ್ಕೂ ಹೆಚ್ಚು ಸೀಟ್ಗಳನ್ನು ಬಿ ಜೆ ಪಿ ಗೆದ್ದಿದೆ. ಅಂದರೆ ಜಾಟ್ ಸಮುದಾಯದ ಕೂಡ ಮೂವತ್ತು ಸಾವಿರ ಸೀಟ್ಗಳಲ್ಲಿ ಇಪ್ಪತ್ತಾರು ಇಪ್ಪತ್ತೇಳು ಸೀಟ್ ಗೆದ್ದಿದ್ದಾರೆ. ಅಂದರೆ ಎಲ್ಲ ಬೇರೆ ಬೇರೆ ಸಮುದಾಯಗಳೆಲ್ಲವೂ ಕೂಡ ಇವರಿಗೆ ಸಪೋರ್ಟ್ ಮಾಡ್ತಾ ಹೋದವು. ಬಿ ಜೆ ಪಿಗೆ ಅದು ವರದಾನ ಆಯಿತು. ಇವರ ಲೆಕ್ಕಾಚಾರಗಳೆಲ್ಲವೂ ಕೂಡ, ಕಾಂಗ್ರೆಸ್ನ ಲೆಕ್ಕಾಚಾರಗಳೆಲ್ಲವೂ ಕೂಡ ಇಲ್ಲಿ ಫೇಲ್ ಆದಂತೆ ಕಂಡುಬಂತು. ಹರಿಯಾಣದಲ್ಲಿ ಬಿ ಜೆ ಪಿ ಗೆಲುವಿಗೆ ಕಾರಣ ಇಷ್ಟೇ, ಕಾಂಗ್ರೆಸ್ ಕೆಲವೊಂದು ಜಾತಿಗಳನ್ನು ಇಟ್ಕೊ ಇಟ್ಕೊಂಡು ಕಾಂಗ್ರೆಸ್ ಮತ್ತು ಇನ್ನಿತರ ಪಕ್ಷಗಳು ಬಹಳಷ್ಟು ಕಡೆಗಳಲ್ಲಿ ಹೋದಲ್ಲೆಲ್ಲ ಜಾತಿಗಳ ವಿಚಾರವನ್ನು ಇಟ್ಕೊಂಡೇ ಮಾತಾಡ್ತಾ ಹೋದರು. ಅದು ಅಲ್ಲಿ ಜನರಿಗೆ ವರ್ಕೌಟ್ ಆಗಲ್ಲ ಅನ್ನೋದು ಸ್ಪಷ್ಟವಾಗಿ ಗೊತ್ತಾಗಿದೆ. ಗ್ಯಾರಂಟಿ ವಿಚಾರದಲ್ಲೂ ಕೂಡ ಅವರಿಗೂ ಅಲ್ಲಿ ಎರಡು ಸಾವಿರ ರೂಪಾಯಿ ಗೃಹಲಕ್ಷ್ಮಿಯನ್ನು ಕೊಡಲಿಕ್ಕೂ ಕೂಡ ಪ್ಲ್ಯಾನನ್ನು ಮಾಡ್ಕೊಳ್ಳಾಗಿತ್ತು. ಅದನ್ನು ಕೂಡ ಜನ ಒಪ್ಪಿಲ್ಲ ಅಲ್ಲಿ. ಕಾರಣ ಏನಂತಂದರೆ ಅಕ್ಕಪಕ್ಕದ ರಾಜ್ಯದಲ್ಲಿ ಕಾಂಗ್ರೆಸ್ ಇರುವಂಥ ಕಡೆಯಲ್ಲಿ ಏನು ಈ ರೀತಿಯ ಗ್ಯಾರಂಟಿಗಳನ್ನು ಕೊಟ್ಟಿದ್ರು ಅಲ್ಲಿ ಸರಿಯಾಗಿ ಕೊಡಲಿಕ್ಕೆ ಆಗ್ತಾ ಇಲ್ಲ, ಅದೆಲ್ಲವೂ ಕೂಡ ವಿಫಲವಾಗ್ತಾ ಇದೆ ಅನ್ನುವಂಥದ್ದು ಅವ್ರಿಗೆ ಗಮನಕ್ಕೆ ಬಂದಿರುವಂಥ ಕಾರಣಕ್ಕಾಗಿ ಜನರು ಅಲ್ಲಿ ತಿರಸ್ಕರಿಸಿದಂತೆ ಕಂಡು ಬರ್ತಾ ಇದೆ. ಬಿ ಜೆ ಪಿಗೆ ಅಲ್ಲಿ ಎರಡು ಬಾರಿ ಆಡಳಿತ ನಡೆಸಿ ಹತ್ತು ವರ್ಷಗಳ ಕಾಲ ಆಡಳಿತ ನಡೆಸಿದರೂ ಸಹಿತ ಆಡಳಿತ ವಿರೋಧಿ ಅಲೆಯಾಗಿ ಸೃಷ್ಟಿಯಾಗಿಲ್ಲ. ಅದನ್ನು ಆ ರೀತಿ ಸೃಷ್ಟಿ ಮಾಡಿಕೊಳ್ಳಿಕ್ಕೆ ಕಾಂಗ್ರೆಸ್ನಿಂದ ಕೂಡ ಸಾಧ್ಯ ಆಗಿಲ್ಲ. ಜಾತಿಗಳನ್ನು ಹಿಡ್ಕೊಂಡು ಹೋದಂಥ ಕಾರಣಕ್ಕಾಗಿ ಜನ ಕಾಂಗ್ರೆಸ್ಸನ್ನು ಅಥವಾ ಇನ್ನಿತರ ಪಕ್ಷಗಳನ್ನು ಅಲ್ಲಿ ತಿರಸ್ಕರಿಸಿದಂತೆ ಕಂಡು ಬರ್ತಾ ಇದೆ. ದಿವ್ಯಶ್ರೀ, ಎರಡೂ ಕಡೆಯಲ್ಲೂ ನೋಡ್ತಾ ಹೋದರೆ, ಜಮ್ಮು ಕಾಶ್ಮೀರ ಮತ್ತು ಹರಿಯಾಣ ಎರಡೂ ಕಡೆಯಲ್ಲೂ ನೋಡ್ತಾ ಹೋದರೆ, ಇನ್ನು ಚುನಾವಣೋತ್ತರ ಸಮೀಕ್ಷೆ ಮತ್ತು ಬೆಳಿಗ್ಗೆ ಆರಂಭದಲ್ಲಿ ಮತ ಎಣಿಕೆ ಆರಂಭ ಆದಂಥ ಸಂದರ್ಭದಲ್ಲಿ ಇದ್ದಂಥ ಲೆಕ್ಕಾಚಾರ ಇದೆಲ್ಲವನ್ನ ನೋಡಿದಾಗ ಬಹುಶಃ ಕಾಂಗ್ರೆಸ್ಗೆ ಹರಿಯಾಣದಲ್ಲಿ ಬಹುಮತ ಸಿಕ್ಕಿಬಿಡುತ್ತೆ ಅಂತಲೇ ಅನಿಸಿದ್ವಿ. ಯಾಕಂದರೆ ಆರಂಭದಲ್ಲಿ ಚುನಾವ ಚುನಾವ ಮತ ಎಣಿಕೆ ಆರಂಭ ಆದಂಥ ಒಂದೆರಡು ಮೂರು ಗಂಟೆಗಳ ಒಂದೆರಡು ಗಂಟೆಗಳ ಕಾಲ ಕಾಂಗ್ರೆಸ್ಗೆ ಬಹಳಷ್ಟು ಕಡೆಯಲ್ಲಿ ಐವತ್ತಾರು ಐವತ್ತೇಳು ಸೀಟ್ವರೆಗೂ ಸಹಿತ ಮುನ್ನಡೆಯನ್ನು ಕಾಣ್ಕೊಡ್ತಾ ಹೋಗಿತ್ತು ಕಾಂಗ್ರೆಸ್. ಆದರೆ ಕ್ರಮೇಣವಾಗಿ ಹಿಂದೆ ಬರ್ತಾ ಹೋಯಿತು. ಕೇವಲ ಇಪ್ಪತ್ತು ಇಪ್ಪತ್ತೆರಡು ಸೀಟ್ನಲ್ಲಿ ಮುನ್ನಡೆ ಇದ್ದಂಥ ಬಿ ಜೆ ಪಿ ನಂತರದಲ್ಲಿ ಬಹಳಷ್ಟು ಮುನ್ನಡೆಯನ್ನು ಪಡ್ಕೊಳ್ತಾ ಬಂತು. ಇದು ಹರಿಯಾಣ ಮತ್ತು ಜಮ್ಮು ಕಾಶ್ಮೀರಕ್ಕೆ ನೋಡ್ತಾ ಹೋದರೆ ಕಾಂಗ್ರೆಸ್ಗೆ ಇಲ್ಲಿ ಎಲ್ಲೂ ಪ್ಲಸ್ ಆದಂತೆ ಕಂಡು ಬರ್ತಾ ಇಲ್ಲ. ಆದರೆ ಹರಿಯಾಣದಲ್ಲಿ ಬಿ ಜೆ ಪಿಗೆ ಪ್ಲಸ್ ಆಗಿದೆ, ಅಧಿಕಾರಕ್ಕೂ ಕೂಡ ಬಂದಿದೆ. ಕಾಂಗ್ರೆಸ್ನ ಒಕ್ಕೂಟ I N D I A ಒಕ್ಕೂಟ ಏನಿದೆ, ಆ ಒಕ್ಕೂಟಕ್ಕೆ ಬಹಳ ದೊಡ್ಡ ಗೆಲುವು ಇದು. ಕ ಜಮ್ಮು ಕಾಶ್ಮೀರದಲ್ಲಂಥ ಸಿಕ್ಕಂಥ ಗೆಲುವೇನಿದೆಯಲ್ಲ, ಬಹಳ ದೊಡ್ಡ ಗೆಲುವಾಗಿ ಇದು ಪರಿಣಾಮ ಆಗಿದೆ. ಕಾರಣ ಏನಂತಂದರೆ, ಇದೇ ವಿಚಾರವನ್ನು ಇಟ್ಕೊಂಡು ಅವರು ಬೇರೆ ಬೇರೆ ಮುಂದಿನ ಚುನಾವಣೆಯಲ್ಲೂ ಸಹಿತ ಹೋಗಲಿಕ್ಕೆ ಕಾಂಗ್ರೆಸ್ಗೆ ಶಕ್ತಿ ಬರುವಂಥ ಒಂದು ಸಾಧ್ಯತೆ ಇದೆ. ಆ ಕಾರಣಕ್ಕಾಗಿ ಕಾಂಗ್ರೆಸ್ ಈ ಒಂದು ಗೆಲುವನ್ನು ಸಂಭ್ರಮಿಸುವಂಥ ಒಂದು ಕೆಲಸವನ್ನು ಮಾಡ್ತಾ ಇದೆ. ಆದರೆ ಬಿ ಜೆ ಪಿ ಅಲ್ಲಿ ಸಂಭ್ರಮಿಸಬೇಕೋ ಬಿಡಬೇಕು ಅನ್ನೋಂಥ ಪರಿಸ್ಥಿತಿ. ಒಂದು ಕಡೆಯಲ್ಲಿ ಕಳೆದ ಬಾರಿ ಇಪ್ಪತ್ತೈದು ಸೀಟನ್ನು ಗೆದ್ದಂಥ ಬಿ ಜೆ ಪಿ ಈ ಬಾರಿ ಇನ್ನೊಂದು ನಾಲ್ಕು ಸೀಟನ್ನು ಹೆಚ್ಚು ಮಾಡಿಕೊಂಡಿದೆ ಅಂತ ಸಂಭ್ರಮ ಪಡಬೇಕು, ಅಥವಾ ಮುನ್ ತ್ರೀ ಸೆವೆಂಟಿ ಅನ್ನು ರದ್ದು ಮಾಡಿದ ನಂತರದಲ್ಲೂ ಸಹಿತ ಜನ ಕ್ಷೇ ರಾಜ್ಯದಲ್ಲಿ ಜಮ್ಮು ಕಾಶ್ಮೀರದಲ್ಲಿ ಶಾಂತಿ ಸುವ್ಯವಸ್ಥೆ ನೆಲೆಸಿದೆ ಅಂತ ಹೇಳಿದಾಗಲೂ ಸಹಿತ ಜನ ಸಂಪೂರ್ಣವಾಗಿ ಬಿ ಜೆ ಪಿಗೆ ಬೆಂಬಲಿಸಿಲ್ಲ ಅಂತಾದರೆ ಬಿ ಜೆ ಪಿಗೆ ಇದು ಒಂದು ಕಡೆಯಲ್ಲಿ ಹಿನ್ನಡೆ. ಬಿ ಜೆ ಪಿಗೆ ಅಂತಂದರೆ ಕೇಂದ್ರ ಸರ್ಕಾರಕ್ಕೆ ಸ್ಪಷ್ಟವಾಗಿ ಹಿನ್ನಡೆ ಇದು. ಮೋದಿ ಮತ್ತು ಅಮಿತ್ ಶಾ ಅವರ ನಾಯಕತ್ವವನ್ನು ಅಲ್ಲಿನ ಜನ ಸಂಪೂರ್ಣವಾಗಿ ಒಪ್ಪಿಲ್ಲ ಅನ್ನೋದು ಇಲ್ಲಿ ನೋಡಿದಾಗ ಸ್ಪಷ್ಟವಾಗಿ ಗೊತ್ತಾಗತ್ತೆ. ಹರಿಯಾಣದಲ್ಲಿ ಮೋದಿ ಮತ್ತು ಅಮಿತ್ ಶಾ ಅವರ ನಾಯಕತ್ವವನ್ನು ಒಪ್ಪಿದ್ರ ಅಥವಾ ಮೋಹನ್ ಲಾಲ್ ಖಟ್ಟರ್ ಅವರ ನಾಯಕತ್ವವನ್ನು ಒಪ್ಪಿದ್ರ ಅನ್ನೋಂಥ ಇರುವಂಥ ಪ್ರಶ್ನೆ. ಉತ್ತರ ಪ್ರದೇಶದಲ್ಲಿ ಯೋಗಿ ಆದಿತ್ಯನಾಥ್ ನಾಯಕತ್ವಕ್ಕೆ ಅವಕಾಶವನ್ನು ಕೊಡದೇನೆ ಮೋದಿ ಅಮಿತ್ ಶಾ ಅವರೇ ಅಲ್ಲಿ ಹೆಚ್ಚು ಪ್ರಾಬಲ್ಯವನ್ನು ಮಾಡಲಿಕ್ಕೆ ಹೋಗಿ ಹಿನ್ನಡೆ ಆಯಿತು ಲೋಕಸಭಾ ಚುನಾವಣೆಯಲ್ಲಿ ಅನ್ನುವಂಥ ಮಾತಿದೆ. ಅದೇ ರೀತಿ ಲೋಕಸಭಾ ಚುನಾವಣೆಯಲ್ಲಿ ಹರಿಯಾಣದಲ್ಲಿ ಹತ್ತು ಲೋಕಸಭಾ ಕ್ಷೇತ್ರಗಳ ಪೈಕಿ ಕೇವಲ ಐದು ಕ್ಷೇತ್ರಗಳನ್ನು ಮಾತ್ರ ಬಿ ಜೆ ಪಿ ಗೆದ್ದಿತ್ತು. ಆ ಒಂದು ಲೆಕ್ಕಾಚಾರವನ್ನು ಇಟ್ಕೊಂಡು ಹೋದಂಥ ಕಾಂಗ್ರೆಸ್ಗೆ ಇದು ಹಿನ್ನಡೆ ಆಗಿದೆ. ಲೋಕಸಭಾ ಚುನಾವಣೆಯಲ್ಲಿ ನಮಗೆ ಹಿನ್ನಡೆ ಆಯಿತು, ಬಿ ಜೆ ಪಿಗೆ ಕೇವಲ ಐದು ಸ್ಥಾನ ಮಾತ್ರ ಸಿಕ್ಕಿದೆ. ಹಾಗಾಗಿ ಇದು ವಿಧಾನಸಭಾ ಚುನಾವಣೆ ಸಂದರ್ಭದಲ್ಲಿ ಕೂಡ ಕಾಂಗ್ರೆಸ್ಗೆ ಅನುಕೂಲ ಆಗುತ್ತೆ ಅನ್ನೋ ಲೆಕ್ಕಾಚಾರ ಇತ್ತು. ಅದೆಲ್ಲವೂ ಕೂಡ ಫೇಲ್ ಆಗಿದೆ. ಒಟ್ಟಾರೆಯಾಗಿ ನೋಡಿದ್ರೆ ಬಿ ಜೆ ಪಿಗೆ ಹರಿಯಾಣದಲ್ಲಿ ಬೆಲ್ಲ ಸಿಕ್ಕಿದರೆ ಜಮ್ಮು ಕಾಶ್ಮೀರದಲ್ಲಿ ಬೇವು ಅನ್ನೋದು ಸ್ಪಷ್ಟ ಆಗಿದೆ. ದಿವೇಶ್ರೀ,
ಜನಾರ್ದನ್, ಬೇರೆಲ್ಲ ಚುನಾವಣೆಗಳ ಮೇಲೆ ಈ ರಿಸಲ್ಟ್ ಎಷ್ಟರ ಮಟ್ಟಿಗೆ ಪರಿಣಾಮ ಬೀರುತ್ತೆ ಅಂತ? ಯಾಕಂದ್ರೆ ಮುಂದೆ ಮಹಾರಾಷ್ಟ್ರ ಎಲೆಕ್ಷನ್ ಇದೆ ಮತ್ತು ಕರ್ನಾಟಕ ರಾಜ್ಯ ಅಂತ ಸಂದರ್ಭದಲ್ಲಿ ಹರಿಯಾಣವೇ ಆಗಲಿ ಜಮ್ಮು ಕಾಶ್ಮೀರದಲ್ಲಿ ಎಲೆಕ್ಷನ್ ಆದಾಗ ಅದು ಕರ್ನಾಟಕದ ಮೇಲೆ ಎಷ್ಟರ ಮಟ್ಟಿಗೆ ಪರಿಣಾಮ ಬೀರ್ಬೋದು? ಯಾಕಂದ್ರೆ ಗ್ಯಾರಂಟಿಯನ್ನ ಅಲ್ಲೂ ಕೂಡ ಇಂಪ್ಲಿಮೆಂಟ್ ಮಾಡೋದಕ್ಕೆ ಒಂದಷ್ಟು ಪ್ರಯತ್ನವನ್ನ ಕಾಂಗ್ರೆಸ್ ಮಾಡಿದ್ರಿಂದಾಗೆ.
ಚುನಾವಣೆ ಯಾವಾಗಲೂ ಕೂಡ ರಾಜಕ ರಾಜಕೀಯ ಪಕ್ಷಗಳು ಯಾರು ಗೆದ್ದಿದಾರೋ ಅವರು ಇದು ಮುಂದಿನ ಚುನಾವಣೆಗೆ ದಿಕ್ಸೂಚಿ ಅನ್ನುವಂಥ ಮಾತನ್ನೇ ಹೇಳ್ಕೊಳ್ತಾ ಹೋಗ್ತಾರೆ. ಸೋತಂಥ ಸಂದರ್ಭದಲ್ಲಿ ಇದಕ್ಕೂ ಅದಕ್ಕೂ ಸಂಬಂಧ ಇಲ್ಲ ಅನ್ನುವಂಥ ಮಾತನ್ನೇ ಹೇಳ್ತಾ ಹೋಗೋದು ಸಹಜ. ಅದು ಸತ್ಯ ಕೂಡ. ಕಾರಣ ಏನಂತಂದರೆ, ನಮ್ಮ ದೇಶದಲ್ಲಿ ಒಂದು ರಾಜ್ಯದ ಪ ರಾಜಕೀಯ ಸ್ಥಿತಿಗತಿ ಇದ್ದಾಗೆ ಇನ್ನೊಂದು ರಾಜ್ಯದಲ್ಲಿ ಇರಲಿಕ್ಕೆ ಸಾಧ್ಯ ಇಲ್ಲ. ಕೆಲವು ರಾಜ್ಯದಲ್ಲಿ ಸ್ಥಳೀಯ ಪಕ್ಷಗಳೇ ಪ್ರಮುಖ ಆಗುತ್ತೆ, ಕೆಲವು ರಾಜ್ಯದಲ್ಲಿ ಸ್ಥಳೀಯ ಜಾತಿ ಪ್ರಮುಖ ನಾಯಕರನ್ನು ಇಟ್ಕೊಂಡು ಹೋಗ್ತಾರೆ. ಇದೆಲ್ಲವೂ ಕೂಡ ಭಾಳ ಪ್ರಮುಖ ಆಗುತ್ತೆ. ಆ ಪಕ್ಷದ ರಾಷ್ಟ್ರೀಯ ಪಕ್ಷಗಳೇ ಆಗಿದ್ರೂ ಸಹಿತ ಒಂದು ರಾಜ್ಯದಲ್ಲಿ ಆ ರಾಜ್ಯದ ನಾಯಕತ್ವ ಯಾರ ಕೈಯಲ್ಲಿದೆ ಅನ್ನೋಂಥದ್ದು ಕೂಡ, ಆ ಪಕ್ಷದ ನಾಯಕರು ಯಾರು ಅನ್ನೋದು ಕೂಡ ಇಲ್ಲಿ ಒಂದು ಲೆಕ್ಕಾಚಾರಕ್ಕೆ ಕಾರಣ ಆಗತ್ತೆ. ಅದ್ರ ಮೇಲೆ ಚುನಾವಣೆ ನಡೆಯುತ್ತೆ. ಖಂಡಿತವಾಗಿಯೂ ಮಹಾರಾಷ್ಟ್ರ ಚುನಾವಣೆಗೆ ಇದು ಖಂಡಿತ ಪರಿಣಾಮ ಬೀರತ್ತೆ. ಯಾಕಂತಂದರೆ ಒಂದು ಕಡೆಯಲ್ಲಿ ಕಾಂಗ್ರೆಸ್ಗೆ ಎಚ್ಚೆತ್ಕೊಳ್ಳಿಕ್ಕೆ ಇದು ಸರಿಯಾದ ಸಂದರ್ಭ. ಗ್ಯಾರಂಟಿಗಳನ್ನು ಇಟ್ಕೊಳ್ತಾ ಹೋದರೆ, ಗ್ಯಾರಂಟಿಗಳನ್ನೇ ನಂಬ್ಕೊಂಡು ಕೂತ್ಕೊಂಡ್ರೆ ಜನ ನಮ್ಮನ್ನು ಬೆಂಬಲಿಸಲ್ಲ ಅನ್ನೋದು ಇಲ್ಲಿ ಬಹುತೇಕ ಸ್ಪಷ್ಟ ಆಗಿದೆ. ಕಳೆದ ಒಂದು ಮೂರ್ನಾಲ್ಕು ರಾಜ್ಯಗಳ ಚುನಾವಣೆಯನ್ನು ನೋಡಿದಾಗ ಕಾಂಗ್ರೆಸ್ ಗೆದ್ದಿದ್ರೂ ಸಹಿತ ಕೆಲವು ಕಡೆಗಳಲ್ಲಿ ಗ್ಯಾರಂಟಿಯಿಂದ ಅಲ್ಲ, ಬಿ ಜೆ ಪಿ ಅಥವಾ ಕಾಂಗ್ರೆಸ್ನ ಎದುರಾಳಿ ಪಕ್ಷದ ವೈಫಲ್ಯದಿಂದ ಅನ್ನೋದು ಸ್ಪಷ್ಟವಾಗಿ ಗೊತ್ತಾಗಿದೆ. ಗ್ಯಾರಂಟಿಯೇ ವರ್ಕೌಟ್ ಆಗ್ತಾ ಇತ್ತು ಅಂತಾದರೆ ಹರಿಯಾಣ ಸೇರಿದಂತೆ ಬಹುತೇಕ ಕಳೆದ ಬಾರಿ ಕಳೆದ ಕೆಲವು ತಿಂಗಳುಗಳಲ್ಲಿ ಬೇರೆ ಬೇರೆ ರಾಜ್ಯಗಳಲ್ಲಿ ನಡೆದ ಚುನಾವಣೆಯಲ್ಲೂ ಕೂಡ ಕಾಂಗ್ರೆಸ್ಗೆ ಗೆಲುವು ಸಿಗಬೇಕಾಗಿತ್ತು. ಜನ ಸಂಪೂರ್ಣವಾಗಿ ಗ್ಯಾರಂಟಿಯನ್ನು ಬೆಂಬಲಿಸಲ್ಲ ಅನ್ನೋದು ಸ್ಪಷ್ಟ ಆಗಿದೆ. ಚುನಾವಣಾ ಪೂರ್ವದಲ್ಲಿ ಮಾಡುವಂಥ ಮೈತ್ರಿ, ಮಾಡಿಕೊಳ್ಳುವಂಥ ಮೈತ್ರಿ ಬಹಳಷ್ಟು ಹೆಚ್ಚಿನ ಅವಕಾಶವನ್ನು ಒದಗಿಸ್ಕೊಡುತ್ತೆ ಅನ್ನೋದು ಇಲ್ಲಿ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಯಾಕಂದರೆ ಜಮ್ಮು ಕಾಶ್ಮೀರದಲ್ಲಿ ಕಾಂಗ್ರೆಸ್ ಏನಾದರೂ ಮೈತ್ರಿ ಮಾಡ್ಕೊಳ್ಳದೆ ಇಂಡಿಪೆಂಡೆಂಟ್ ಆಗಿ ಹೋಗಿದ್ದಿದ್ರೆ ಭಾಳ ದೊಡ್ಡ ಹಿನ್ನಡೆ ಆಗ್ತಿತ್ತು ಕಾಂಗ್ರೆಸ್ಗೆ. ಹೇಳ್ಕೊಳ್ಳಿಕ್ಕೆ ಬೆರಳೆಣಿಕೆ ಸೀಟ್ಗಳನ್ನು ಗೆದ್ದಿದ್ದೀವಿ ಅನ್ನೋಂಥ ಪರಿಸ್ಥಿತಿ ಬರ್ತಿತ್ತು. ಆದರೆ ಗುಂಪಾಗಿ ಹೋಗೋದ್ರಿಂದ I N D I A ಮೈತ್ರಿಕೂಟ ಅಂತೇಳಿ ಮಾಡ್ಕೊಂಡು ಹೋಗಿರೋದ್ರಿಂದ ಕಾಂಗ್ರೆಸ್ ತನ್ನ ಗೆಲುವು ಅಂತ ಹೇಳ್ಕೊಳ್ಳಿಕ್ಕೆ ಹೇಗೆ ಸಾಧ್ಯ ಆಗ್ತಾ ಇದೆಯೋ, ಬಹುಶಃ ಮಹಾರಾಷ್ಟ್ರದ ಚುನಾವಣೆಯೂ ಸಹಿತ ಇದೇ ಲೆಕ್ಕಾಚಾರದಲ್ಲಿ ಹೋಗುವಂಥ ಸಾಧ್ಯತೆ ಇದೆ. ಬಿ ಜೆ ಪಿ ಇಲ್ಲಿ ಮೋದಿ ಮತ್ತು ಅಮಿತ್ ಶಾ ಅವರ ನಾಯಕತ್ವದಲ್ಲಿ ನಾವು ಹೋದರೆ ಗೆಲುವು ಸಿಗತ್ತೆ, ನಮಗೆ ಜನ ಬೆಂಬಲಿಸ್ತಾರೆ ಅನ್ನೋಂಥ ಲೆಕ್ಕಾಚಾರವನ್ನು ಇಟ್ಕೊಂಡು ಹೋಗ್ಲಿಕ್ಕೂ ಕೂಡ ಸಾಧ್ಯ ಇಲ್ಲ ಅನ್ನೋದು ಸ್ಪಷ್ಟ ಆಗಿದೆ. ಹಾಗೆ ಗೆಲುವುದೇ ಆಗಿದ್ರೆ ಜನ ಬೆಂಬಲಿಸ್ತಾರೆ ಅನ್ನೋದಾಗಿದ್ದರೆ ಜಮ್ಮು ಕಾಶ್ಮೀರದಲ್ಲಿ ಬೆಂಬಲ ಸಿಗಬೇಕಾಗಿತ್ತು, ಸಿಕ್ಕಿಲ್ಲ. ಹರಿಯಾಣದಲ್ಲಿ ಸಿಕ್ಕಿದೆ, ಅದು ಮೋಹನ್ ಲಾಲ್ ಖಟ್ಟರ್ ಅವರ ಪ್ಲ್ಯಾನಿಂದಾಗಿ ಸಿಗ್ತಾ, ಮೋದಿಯವರ ಮತ್ತು ಅಮಿತ್ ಶಾ ಅವರ ಒಂದು ಆ ಒಂದು ಬೆ ಹವಾದಿಂದ ಸಿಗ್ತಾ, ಅದು ಇಲ್ಲಿ ಇನ್ನೂ ಆಗಬೇಕು ತಿಳ್ಕೊಳ್ಬೇಕಾದಂಥ ವಿಚಾರ ಆಗಿದೆ. ಮುಂದಿನ ಚುನಾವಣೆಗಳಿಗೆ ಈಗ ನಡೆದಂಥ ಚುನಾವಣೆ ಒಂದಷ್ಟು ಪ್ರಭಾವಂತನೂ ಬೀರುತ್ತೆ. ಆದರೆ ಆ ರಾಜ್ಯದ ಚುನಾವಣೆ ನಡೆಯುವಂಥ ಸಂದರ್ಭದಲ್ಲಿ ಅಲ್ಲಿನ ಆ ಕ್ಷಣದ ಸಣ್ಣ ಕೆಲವು ಘಟನಾವಳಿಗಳು, ಅಲ್ಲಿ ಯಾರ ಕೈಯಲ್ಲಿ ನಾಯಕತ್ವ ಇದೆ ಅನ್ನೋದು ಇದೆಲ್ಲವೂ ಕೂಡ ಲೆಕ್ಕಾಚಾರ ಆಗತ್ತೆ. ಯಾವುದೇ ಪಕ್ಷ ಚುನಾವಣೆ ನಡೆದಂಥ ಸಂದರ್ಭದಲ್ಲಿ ಗೆದ್ದಂಥ ಪಕ್ಷ ಇದು ಮುಂದಿನ ಚುನಾವಣೆಗೆ ದಿಕ್ಸೂಚಿ ಅಂತ ಹೇಳ್ಕೊಳ್ಳೋದು, ಸೋತಂಥ ಪಕ್ಷ ಅದಕ್ಕೂ ಇದಕ್ಕೂ ಸಂಬಂಧ ಇಲ್ಲ ಅಂತ ಹೇಳೋದು ವಾಡಿಕೆ ಆಗೋಗಿದೆ. ದಿವ್ಯಶ್ರೀ.
Thank you Janardhan ನಿಮ್ಮೆಲ್ಲ ಮಾಹಿತಿಗಾಗಿ. ಸೊ ಜಮ್ಮು ಕಾಶ್ಮೀರ ಮತ್ತು ಹರಿಯಾಣ ಅಂದ ಸಂದರ್ಭದಲ್ಲಿ ಹರಿಯಾಣದಲ್ಲಿ ಬಿಜೆಪಿ ಗೆಲುವಿನ ನಗೆ ಬೀರುತ್ತೆ. ಕಾಂಗ್ರೆಸ್ ಮತ್ತು ಎನ್ ಸಿ ಜಮ್ಮು ಕಾಶ್ಮೀರದಲ್ಲಿ ಗೆಲುವನ್ನು ದಾಖಲಿಸಿದ್ದಾವೆ. ಅಫ್ಕೋರ್ಸ್ ಬೇರೆ ರಾಜ್ಯಗಳ ಚುನಾವಣೆ ಆಗಿದ್ರೂ ಕೂಡ ಇತರ ರಾಜ್ಯಗಳ ಚುನಾವಣೆ ಮೇಲೆ ಕೂಡ ಗಂಭೀರ ಪರಿಣಾಮವನ್ನು ಬೀರುತ್ತೆ. ಸೊ ಹರಿಯಾಣ ಅಂದ ಸಂದರ್ಭದಲ್ಲಿ ನಿರೀಕ್ಷೆ ಮಾಡದ ಫಲಿತಾಂಶವನ್ನು ಬಿಜೆಪಿ ಪಡೆದುಕೊಂಡಿದ್ರೆ, ನಿರೀಕ್ಷೆ ಮಾಡಿದಂಥ ಜಮ್ಮು ಕಾಶ್ಮೀರದಲ್ಲಿ ಫಲಿತಾಂಶ ಬಿಜೆಪಿಗೆ ಪಾಸಿಟಿವ್ ಆಗಿಲ್ಲ.
सबसे पहले तो मैं जो नेशनल कॉन्फ्रेंस और कांग्रेस की क़यादत है, लीडरशिप है, उनको मुबारकबाद देना चाहती हूँ। उनकी बड़ी शानदार कामयाबी हुई और उसके साथ साथ जम्मू कश्मीर के लोगों को भी मुबारकबाद देना चाहती हूँ कि उन्होंने एक स्टेबल गवर्नमेंट के लिए वोट डाला, क्योंकि पिछले दस साल से जो हालात रहे जम्मू कश्मीर में, बिलखुसूस दो हज़ार उन्नीस पाँच अगस्त के बाद, तो जम्मू कश्मीर के लोगों को बहुत सारी प्रॉब्लम्स हैं, बहुत मुश्किलात हैं और उसके लिए एक स्टेबल गवर्नमेंट का, एक मजबूत सरकार का बनना बहुत ज़रूरी है। मैं जो हमारे पीडीपी के जो हमारे लीडर्स हैं, वर्कर्स हैं, जिन्होंने हमें बहुत मुश्किल हालात के बावजूद वोट डाला, उनकी भी बहुत शुक्रगुजार हूँ और उनसे यही अपील करूँगी कि हिम्मत नहीं हारनी चाहिए, उतार चढ़ाव आते रहते हैं। और मुझे इस बात की खुशी है कि जिस तरह से लोगों ने वोट किया एक स्टेबल गवर्नमेंट के लिए, तो जो इसमें गड़बड़ करने का कोई चांस नहीं है अब, क्योंकि लगता था कि अगर मैंडेट कुछ मिक्स्ड होगा, अगर एक तरफा मैंडेट नहीं होगा, तो फिर उसमें बहुत सी शरारतें हो सकती थी, बहुत सारी उथल पुथल हो सकती थी और कहीं ना कहीं यहाँ के जो लोगों ने मैंडेट दिया है उसको डिफीट करने की बात हो सकती थी। इसलिए I congratulate all of them, specially people of Jammu and Kashmir, जिन्होंने बहुत जो है सोच समझ के एक स्टेबल गवर्नमेंट के लिए वोट दिया है। If you want to ask anything, please go. छियानवे में नेशनल कॉन्फ्रेंस साठ सीटें, दो हज़ार चौदह में सोलह सीटें। ये उतार चढ़ाव आता रहता है, इसमें क्या करेंगे आप? लोगों की लोगों की विक्ट्री है, लोगों की चॉइस है, आपको लोगों की चॉइस जो उनकी मर्जी है उसकी कदर करनी चाहिए, उनकी इज्जत करनी चाहिए। जमहूरियत में तो यही होता रहता है। नहीं, मुझे लगता है कि लोग चाहते थे एक स्टेबल गवर्नमेंट और उनको लगा नेशनल कॉन्फ्रेंस और कांग्रेस जो है वो हमें स्टेबल गवर्नमेंट दे सकती है और कहीं ना कहीं बीजेपी को दूर रख सकती है। I think that is the, मुझे लगता है सबसे बड़ी वजह।
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.